ಶಬರಿಮಲೆಯಲ್ಲಿ ಆರಾಟ್ಟು. ಬೆಂಗಳೂರಿನ ಮನೆಯೊಂದರಲ್ಲಿ ಏನೂ ಅರಿಯದ ಕಂದಮ್ಮ, ಆ ಪುಟ್ಟ ಬಾಲಕ ಆ ಸ್ವಾಮಿ ಅಯ್ಯಪ್ಪನಿಗೆ ಆರಾಟ್ಟು ನೀರಾಟ್ಟು ಮಾಡಿರುವಂತಹ ಅತ್ಯದ್ಭುತವಾದ ವಿಡಿಯೋ ನಿಮ್ಮ VSS media online ಚಾನಲ್ನಲ್ಲಿ ಮಾತ್ರ. ಅದಕ್ಕಾಗಿ ತಪ್ಪದೇ ಈ ವಿಡಿಯೋವನ್ನು ನೋಡಿ. ಸ್ವಾಮಿ ಶರಣಂ. 2/4/2025ರಿಂದ ಪ್ರಾರಂಭವಾದ ಶಬರಿಮಲೆ ಉತ್ಸವ ಇಂದು ಆ ಭಗವಂತನ ಆರಾಟಿನ ಒಂದು ಮಹೋನ್ನತವಾದ ದೈವಿಕ ಕಾರ್ಯದೊಂದಿಗೆ ಸಂಪೂರ್ಣವಾಗಿದೆ. ಶಬರಿಮಲೆಯ ಉತ್ಸವದ ಕೊನೆಯ ದಿನ ಶಬರಿಮಲೆ ಸನ್ನಿಧಾನದಿಂದ ಆ ಭಗವಂತನ ಉತ್ಸವವು ಸತ್ಯವಾದ ಹೊನ್ನು 18 ಮೆಟ್ಟಿಲಿನಿಂದ ಬಂದು ಆ ಗಜರಾಜನ ಬೆನ್ನಿನ ಮೇಲೇರಿ ಆ ಭಗವಂತ ಕುಳಿತುಕೊಂಡು ಆ ಪಂಪೆಯವರೆಗೂ ಬಂದು ಪಂಪೆಯಲ್ಲಿ ಆರಾಟಿನ ಮಹೋನ್ನತವಾದ ದೈವಿಕ ದೃಶ್ಯಗಳು. ಈ ದೈವಿಕ ದೃಶ್ಯಗಳು ಶಬರಿಮಲೆಯಲ್ಲಿ ಇಂದು ಕಂಡು ಬಂದಂತಹ ಆ ಒಂದು ಪಂಗುಣಿ ಉತ್ತರ ನಕ್ಷತ್ರದ ಅಂಗವಾಗಿ ಶಬರಿಮಲೆಯ ಉತ್ಸವದ ಕೊನೆಯ ದಿನ ಆ ಭಗವಂತನಿಗೆ ಆರಾಟು ನೀರಾಟು ಹರಿದ್ರಾಚೂರ್ಣ, ಮಂಗಳಕರವಾದ ಹರಿದ್ರಾಚೂರ್ಣದ ಸಮೇತ ಆ ಭಗವಂತನಿಗೆ ಆರಾಟು. ಈ ಒಂದು ವೈಭವವನ್ನು ಕಣ್ತುಂಬಿಕೊಳ್ಳಲು ಎರಡೂ ಕಣ್ಣು ಸಾಲದಾಗಿದ್ದರೂ ಕೂಡ ಆ ಭಗವಂತನನ್ನು ಕಣ್ತುಂಬಿಕೊಂಡ ನಾವುಗಳೇ ಧನ್ಯರು. ಶಬರಿಮಲೆಯಲ್ಲಿ ವರ್ಷ ವರ್ಷವೂ ಈ ಒಂದು ಪಂಗುಣಿ ಉತ್ತರ ನಕ್ಷತ್ರ ಅಂದರೆ ಪಾಲ್ಗುಣ ಮಾಸದ ಚೈತ್ರ ಮಾಸದಲ್ಲಿ ನಮಗೆ ಬರುತ್ತೆ. ಆದರೆ ಆಂಧ್ರ ಮತ್ತು ಕರ್ನಾಟಕದ ಪಂಚಾಂಗ ಬೇರೆ, ತಮಿಳುನಾಡು ಮತ್ತು ಕೇರಳ ಪಂಚಾಂಗದ ಬೇರೆ. ಅವರ ಪಂಚಾಂಗದ ಅನುಗುಣವಾಗಿ ಪಂಗುಣಿ ಉತ್ತರ ನಕ್ಷತ್ರದಂದು ಆ ಭಗವಂತನ ಜನ್ಮ ನಕ್ಷತ್ರವಾಗಿ ಅದನ್ನು ವಿಶೇಷವಾಗಿ ಆ ಪಂಪೆಯವರೆಗೂ ಆ ಭಗವಂತನ ಉತ್ಸವ ಮೂರ್ತಿಯನ್ನು ಕರೆತಂದು ಅಲ್ಲಿ ವಿಶೇಷವಾದ ಪಂಪೆಯಲ್ಲಿ ಕೊಳವೊಂದನ್ನು ನಿರ್ಮಿಸಿ ಆ ಆರಾಟಿಗಾಗಿ ನಿರ್ಮಿಸಿ ಅದರಲ್ಲಿ ಈ ಭಗವಂತನನ್ನು ಆರಾಟು ನಡೆಸಲಾಯಿತು. ಇದು ಶಬರಿಮಲೆಯಲ್ಲಿ ಆ ಒಂದು ಗಜರಾಜನ ವೈಭವವನ್ನು ಮತ್ತು ಅಲ್ಲಿ ನೆರೆದಿರತಕ್ಕಂಥ ಭಕ್ತರ ಭಕ್ತಿಯ ಸಿಂಚನವನ್ನು ನೋಡಲು ಎರಡು ಕಣ್ಣು ಸಾಲದಾಗಿತ್ತು. ಇದು ಶಬರಿಮಲೆಯಲ್ಲಿ ವರ್ಷ ವರ್ಷವೂ ನಡೆಯುತ್ತದೆ. ಇದನ್ನು ಕಣ್ತುಂಬಿಕೊಂಡು ಬಂದ ಭಕ್ತರ ಮನೆಯಲ್ಲಿ ಆ ಭಗವಂತನ ಆ ಒಂದು ಆರಾಟಿನ ಪ್ರತಿರೂಪ ಹೇಗೆ ಮಾಡಬಹುದು ಎಂಬುದಕ್ಕೆ ಬೆಂಗಳೂರಿನ ನಿವಾಸಿಗಳಾದಂತಹ ಶ್ರೀಯುತ ರಾಜೇಶ್ ಮತ್ತು ಅವರ ದಂಪತಿಗಳಿಗೆ ಜನಿಸಿದಂಥ ಆರವ್ ಶಾಸ್ತ ಆ ಪುಟ್ಟ ಕಂದನ ಕೈಯಲ್ಲಿ ಆ ಪುಟ್ಟ ಸ್ವಾಮಿ ಅಯ್ಯಪ್ಪನ ವಿಗ್ರಹಕ್ಕೆ ಆ ಭಗವಂತನ ಸನ್ನಿಧಾನದಲ್ಲಿ ಯಾವ ರೀತಿ ಆರಾಟನ್ನು ಮಾಡ್ತಾರೋ ಅದೇ ರೀತಿ ತಮ್ಮ ಮನೆಯಲ್ಲಿ ಮಾಡಿಸುತ್ತಿರುವಂತಹ ದೃಶ್ಯಗಳನ್ನು ತಾವು ಒಮ್ಮೆ ಕಣ್ತುಂಬಿಕೊಳ್ಳಿ. ಒಂದು ಪುಟ್ಟ ಪುಟ್ಟ ಎರಡು ವಿಗ್ರಹಗಳನ್ನು ಆ ಭಗವಂತನ ಸ್ವಾಮಿ ಅಯ್ಯಪ್ಪನ ನಾಮಸ್ಮರಣೆಯನ್ನು ಮಾಡುತ್ತಾ ಆ ಪುಟ್ಟ ಕಂದಮ್ಮನನ್ನು ಕೂರಿಸಿಕೊಂಡು ನಮ್ಮ ಸಂಪ್ರದಾಯ ಎಂದರೆ ಏನು, ಆ ಭಗವಂತ ಎಂದರೆ ಯಾರು, ಆ ಭಗವಂತನಿಗೆ ಸಲ್ಲಿಸತಕ್ಕಂಥ ಪೂಜೆ ಹೇಗಿರಬೇಕು, ಮತ್ತು ಸನ್ಮಾರ್ಗದಲ್ಲಿ ನಾವು ಹೇಗೆ ನಡೆಯಬೇಕು ಎಂಬುದಕ್ಕೆ ಇಂತಹ ಪೋಷಕರು ಆ ಮಕ್ಕಳನ್ನು ಬೆಳೆಸುತ್ತಿರುವ ಪರಿ ನಿಜಕ್ಕೂ ನಮಗೆಲ್ಲ ಮಾದರಿಯಾದದ್ದು. ಶಬರಿಮಲೆಯಲ್ಲಿ ಆ ಹರಿದ್ರಾಚೂರ್ಣವನ್ನು ಆ ಭಗವಂತ ಆ ಒಂದು ಉತ್ಸವ ಮೂರ್ತಿಗೆ ಹೇಗೆ ಸಲ್ಲಿಸಿದರೋ ಅದೇ ರೀತಿ ಆ ಭಗವಂತನ ಒಂದು ಚಿನ್ಮಯ ರೂಪನ ಆ ಒಂದು ವಿಗ್ರಹಕ್ಕೆ ಆ ಪುಟ್ಟ ಕಂದ ಮತ್ತು ಆತನ ತಂದೆ ಆರವ್ ಶಾಸ್ತ ಮತ್ತು ಶ್ರೀಯುತ ರಾಜೇಶ್ ರವರು ಆ ಭಗವಂತನ ಆ ಒಂದು ಪುತ್ತಳಿ ಅಂದರೆ ವಿಗ್ರಹದ ಮೇಲೆ ಆ ಒಂದು ಅರಿಶಿಣವನ್ನು, ಮಂಗಳಕರವಾದ ದ್ರವ್ಯವನ್ನು ಲೇಪಿಸಿ ಆನಂತರ ಶಬರಿಗಿರಿಯಲ್ಲಿ ಆ ಒಂದು ತಾತ್ಕಾಲಿಕ ಕೊಳವೊಂದನ್ನು ಪಂಪೆಯಲ್ಲಿ ನಿರ್ಮಿಸಿದರು. ಆದರೆ ತಮ್ಮ ಮನೆಯಲ್ಲೇ ಆ ಭಗವಂತನಿಗೆ ಆರಾಟನ್ನು ಮಾಡಿ, ಶಬರಿಮಲೆಯಲ್ಲಿ ನಾವು ಶಬರಿಮಲೆಗೆ ಮಂಡಲ ವ್ರತವನ್ನು ಮಾಡಿಲ್ಲ, ಅದಕ್ಕಾಗಿ ನಾವು ಹೋಗಲಿಕ್ಕೆ ಸಾಧ್ಯವಿಲ್ಲ, ನಮ್ಮ ಮನೆಯೇ ಮಂತ್ರಾಲಯ, ಮನೆಯೇ ದೇವಾಲಯ ಎಂದು ಆ ಭಗವಂತನಿಗೆ ಆ ಪುಟ್ಟ ಕಂದಮ್ಮನ ಭಕ್ತಿಯ ಸಮರ್ಪಣೆಯನ್ನು ಆ ಭಗವಂತ ಖಂಡಿತವಾಗಿ ತಿರಸ್ಕರಿಸಲಾರ. ಯಾಕೆಂದರೆ ಆ ಕಂದಮ್ಮನ ಪ್ರೀತಿ ಮತ್ತು ಭಕ್ತಿ ನಿಜಕ್ಕೂ ನಿಷ್ಕಲ್ಮಶವಾದದ್ದು ಮತ್ತು ಮುಗ್ಧತೆಯಿಂದ ಕೂಡಿರುತ್ತದೆ. ಇದುವೇ ಆ ಸ್ವಾಮಿ ಅಯ್ಯಪ್ಪನಿಗೆ ನಮ್ಮ ನಿಮ್ಮೆಲ್ಲರಿಂದ ಬೇಕಾಗಿರುವುದು. ಅದನ್ನು ಕರುಣಿಸಿದರೆ ಸಾಕು, ಆ ಕಲಿಯುಗ ವರದ ನಿಜಕ್ಕೂ ಕ್ಷಿಪ್ರ ಪ್ರಸಾದ ನಿರತನಾಗಿ ತಮ್ಮೆಲ್ಲರ ಕೋರಿಕೆಗಳನ್ನು, ಆ ತಮ್ಮೆಲ್ಲರ ಕಷ್ಟಗಳನ್ನು ನಿವಾರಿಸುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಮುಕ್ತಿ ಪ್ರದಾಯಕನಾದ ಆ ಭಗವಂತನ ಸನ್ನಿಧಾನದಲ್ಲಿ ತಾವೆಲ್ಲರೂ ಇಂತಹ ಒಂದು ಭಗವಂತನ ಸನ್ನಿಧಾನಕ್ಕೆ ತೆರಳಬೇಕಾದರೆ ಒಂದು ಮಂಡಲ ಕಾಲ ವ್ರತವನ್ನು ಮಾಡಬೇಕು. ತಾವೀಗ ಗಮನಿಸ್ತಾ ಇದ್ದೀರಾ, ಆ ಪುಟ್ಟ ಕಂದ ಆ ಪುಟ್ಟ ಸ್ವಾಮಿಯನ್ನು ಆರಾಟನ್ನು ಮಾಡಿಸಿ ಆ ಭಗವಂತನ ಜೊತೆ ತಾನು ಆಟ ಆಡುತ್ತಿರುವಂತಹ ಮಹೋನ್ನತವಾದ ದೃಶ್ಯಗಳನ್ನು ತಾವೀಗ ಗಮನಿಸ್ತಾ ಇದ್ದೀರಾ. ಇದಲ್ಲವೇ ನಮ್ಮ ಸಂಸ್ಕೃತಿ, ಇದಲ್ಲವೇ ನಮ್ಮ ಸಂಪ್ರದಾಯ, ಇದನ್ನಲ್ಲವೇ ನಾವು ನಮ್ಮ ಮುಂದಿನ ಪೀಳಿಗೆ ಕೊಡಬೇಕಾದ್ದು. ಇಂತಹ ಒಂದು ಮಕ್ಕಳನ್ನು ಸಾಕುತ್ತಿರುವಂತಹ ಶ್ರೀಯುತ ರಾಜೇಶ್ ದಂಪತಿಗಳಿಗೆ ನಾವು ನೀವೆಲ್ಲರೂ ಒಮ್ಮೆ ಸ್ವಾಮಿ ಶರಣಂ ಹೇಳಲೇಬೇಕು. ಆ ಪುಟ್ಟ ಕಂದ ಈಗಾಗಲೇ 10 ಹಲವು ಸ್ವಾಮಿ ಅಯ್ಯಪ್ಪನ ಭಜನೆಗಳನ್ನು, ಶ್ಲೋಕಗಳನ್ನು ಆಡಿರುವಂಥ ವಿಡಿಯೋವನ್ನು ಕೂಡ ನಾವು ಪ್ರಸಾರ ಮಾಡಿದ್ದೀವಿ. ಆ ಭಗವಂತನಿಗೆ ಆ ಪುಟ್ಟ ಕಂದಮ್ಮಗಳೆಂದರೆ ಬಲು ಪ್ರಿಯ. ಅದರಂತೆ ಆ ಪುಟ್ಟ ಕಂದಮ್ಮ ಆರವ್ ಶಾಸ್ತ್ರ ಸಲ್ಲಿಸಿದ ಪೂಜೆಗೆ ಆ ಭಗವಂತ ಸಂಪ್ರೀತನಾಗಿ ಶ್ರೀಯುತ ರಾಜೇಶ್ ರವರ ಆ ಮನೆಯಲ್ಲಿ ನೆಲೆಸಿದ್ದಾರೆ ಎನ್ನುವುದರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ನಮ್ಮ ಸಂಸ್ಕಾರ, ನಮ್ಮ ಸನ್ನಡತೆ, ನಮ್ಮ ಸಂಪ್ರದಾಯ, ನಮ್ಮ ಶಬರಿಮಲೆಯ ಆಚಾರ ವಿಚಾರಗಳನ್ನು ಮಕ್ಕಳಿಗೆ ತಿಳಿ ಹೇಳಿ ಅವರಲ್ಲಿ ನಾವು ಏನು ಪಾಠ ಬೋಧನೆಗಳನ್ನು ಮಾಡ್ತೀವಿ, ಅದರ ಜೊತೆಗೆ ಇದು ಕೂಡ ಅತಿ ಮುಖ್ಯವಾದ್ದು. ಸ್ವಾಮಿ ಶರಣಂ. ಗಂಗಾ ಸಮಾನವಾದ ದಕ್ಷಿಣ ಭಾಗೀರಥಿ ಪಂಪೆಯ ತೀರದಲ್ಲಿ ವಿಶೇಷವಾದ ಕೊಳವೊಂದನ್ನು ನಿರ್ಮಿಸಿ ಆ ಆರಾಟನ್ನು ಪಂಗುಣಿ ಉತ್ತರ ನಕ್ಷತ್ರದ ಅಂಗವಾಗಿ ನಡೆಸಲಾಯಿತು. ತಮ್ಮೆಲ್ಲ ಕಷ್ಟಗಳನ್ನು ಮಂಜಿನಂತೆ ಕರಗಿಸಿ ಆ ಭಗವಂತ ಸರ್ವರನ್ನು ರಕ್ಷಿಸಿ ಸಲಹಲೆಂದು ಆ ಸ್ವಾಮಿ ಅಯ್ಯಪ್ಪನಲ್ಲಿ VSS media online channel ಮೂಲಕ ಪ್ರಾರ್ಥಿಸುತ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಪಂಗುಣಿ ಉತ್ತರ ನಕ್ಷತ್ರದ ಶುಭಕಾಮನೆಗಳನ್ನು ತಿಳಿಸುತ್ತಾ ಮಂಡಲ ವ್ರತವಿಲ್ಲದೆ ಶಬರಿಮಲೆ ಯಾತ್ರೆಯನ್ನು ಕನಸಿನಲ್ಲೂ ಕಲ್ಪಿಸಿಕೊಳ್ಳಬೇಡಿ ಎಂದು ಪ್ರಾರ್ಥನೆ ಮಾಡುತ್ತಾ, ನನಗಿಂತ ಕಿರಿಯವನ ಯಾರೂ ಇಲ್ಲ. VSS media YouTube ಚಾನಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ನನಗಿಂತ ಕಿರಿಯವನು ಯಾರೂ ಇಲ್ಲ. TS Kannan, Ramanagara. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.